ನನ್ನ ಹೆಸರು ಚಂದ್ರಕಲಾ ಎಂ ಪಾಟೀಲ್ ಅಂಥೇಳಿ. ನಾನು ತಮ್ಮ ಒಂದು ಶಾಲೆ ಬಗ್ಗೆ ಒಂದು ಒಳ್ಳೆಯ ವಿಚಾರವನ್ನು ಕೇಳಿದಾಗ ತಮ್ಮ ಜೊತೆ ಮಾತಾಡ್ಬೇಕಂತ ಬಂದೀನಿ ಸರ್. ಸರ್, ತಮ್ಮ ಒಂದು ಪರಿಚಯದೊಂದಿಗೆ ತಮ್ಮ ಶಾಲೆ ನಡೆದು ಬಂದ ಮಾಹಿತಿ ಒಂದಿಷ್ಟು ಹಂಚ್ಕೋರಿಲ್ಲ ತಾವು.
ನನ್ನ ಹೆಸರು ಗೌಡೇಶ್ ಬಿರಾದಾರ್ ಅಂತ. ಮೂಲತಃ ನಾನು ಉಪಣಾವ್ ಗ್ರಾಮದವನೇ. ಆ, ನಾನು ಹೆಚ್ಚು ಶಾಲೆ ಕಲ್ತಿಲ್ಲ ಅನ್ನೋ ಸಲುವಾಗಿ ನಾನು ಈ ಶಾಲೆ ಪ್ರಾರಂಭ ಮಾಡಿದ್ದು. ಆ, ಶಾಲೆ ಪ್ರಾರಂಭ ಅಂದರೆ ಇವತ್ತಿನ ಕಾಂಪಿಟೇಷನ್ ಯುಗದೊಳಗೆ ಮಕ್ಕಳಿಗೆ ಮೂಲ ಶಿಕ್ಷಣದ ಆ, ಒಂದು ವಿಭಿನ್ನ ರೀತಿ ನಮ್ಮ ಪ್ರಯತ್ನ. ಅಂದರೆ ಮಕ್ಕಳು ಒಂದೇ ಕೈಯಿಂದ ಬರೆಯೋದು, ಎಲ್ಲ ಮಕ್ಕಳು ಮಾ ಬರೀತಾರೆ. ಆ, ಅಲ್ಲಿ ಒಂದು ನಮ್ಮ ಶಾ ಒಂದು ಇಪ್ಪತ್ತು ಮಕ್ಕಳು ನಮ್ಮ ಹತ್ರ ಶಾಲೆಯಲ್ಲಿದ್ದಾಗ ಒಂದು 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 ಹಾಗೆ ಒಂದು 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 ನಾಲ್ಕು ಪರ್ಸೆಂಟ್ ಮಕ್ಕಳು ಸ್ವಾಭಾವಿಕ ಭಗವಂತನೇ ಆ ಮಕ್ಕಳಿಗೆ ಕಲಿಸಿರ್ತಾನೆ. ಅವ್ರು ಯಾರು ಟೀಚರ್ ಅವಶ್ಯಕತೆ ಇರ್ಲಾರಂಥ ಮಕ್ಕಳು ಇರ್ತಾರೆ, ಪ್ರಯತ್ನವಾದಿ ಮಕ್ಕಳು ಇರ್ತಾರೆ. ಇನ್ನು ಕೊನೆಯ ಹಂತ ಮಕ್ಕಳು ಅಂತೂ ದಡ್ಡ ಅಂತ ಏನು ಪದ ಕೊಡ್ತಾರೋ ಅದು ಸಮ ಇರಬೇಕು ಅನ್ನೋದು ನಮ್ಮದೊಂದು ಉದ್ದೇಶ ಇತ್ತು. ಆವಾಗ ಆ ಎರಡು ಮೊದಲನೇ ಮಗು ಏನದು ಜಡ್ತನ ಅಂತ ಏನು ಅಥವಾ ಅಮ್ಮ ಹಾತನ ಬರ್ದಂಥ ಮಗುವನ್ನು ನಾವು ಆ ಮಗುವಿಗೆ ಎಡಗೈಯಿಂದ ಪ್ರಾಕ್ಟೀಸ್ ಮಾಡಿಸ್ತೀವಿ, ಎರಡೂ ಕೈಯಿಂದ. ಅದು ಆ ಆ ಮಗು ಮತ್ತೆ ಎಡಗೈಯಿಂದ ಪ್ರಾಕ್ಟೀಸ್ ಮಾಡಬೇಕಾದಷ್ಟು ಸಮಯ ತಗೋತದ. ಆ ಸ್- ಕೊನೆಯ ಪಕ್ಷ ಆ ಮಗು ಯಾವುದು ದಡ್ಡನ ಮಗು ಅಮ್ಮ ಹಾತನ ಬಂದು ಬಂದೇ ಬರ್ತದೆ. ಅದು ಸಮನಾಗಿರಲಿ, ಮಕ್ಕಳಲ್ಲಿ ತಾರತಮ್ಯ ತೋರಬಾರ್ದು, ನಾವು ವೀಕಿದ್ದೀನಿ ನಾನು, ಆ ದೃಷ್ಟಿಯಿಂದ ನಾವು ಪ್ರಾರಂಭ ಮಾಡಿದ ಮೂ ಉದ್ದೇಶ ಮೇನ್ ಅಷ್ಟು. ಅದು ಮಾಡ್ತಾ ಮಾಡ್ತಾನೆ ನಮ್ಗೆ ಹೋಮಿ ಬಾಬಾ ರಿಸರ್ಚ್ ಸೆಂಟರ್ ಅವರು ನಮ್ಮ ಶಾಲೆ ಮೇಲೆ ಒಂದು ವಾರ ಉಳಿದು ಒಂದು ಆರು ಜನ ಇದ್ದು ಅಧ್ಯಯನ ಮಾಡಿದರು. ಅನಂತರ ನಮ್ಗೆ ಗೊತ್ತಾಗಿದ್ದು ಇದ್ರದ್ದು ಮಹತ್ವ ಏನು ಅಂತ. ಆ, ಮಕ್ಕಳಲ್ಲಿ ಯಾವುದೇ ಒಂದು ಮಾ ಮೆಮೊರಿ ಅಂದರೆ ಮಾ ಮಾನಸಿಕ ಸ್ಥಿತಿ ಅಥವಾ ಸಮತೋಲನೆ ಇರಬೇಕಾದ್ರೆ ಎರಡೂ ಕೈಗಳನ್ನು ಬಳಸೋದ್ರಿಂದ ಮಕ್ ಮಕ್ಕಳಿಗೆ ಹೆಚ್ಚಿಗೆ ಜ್ಞಾನಶಕ್ತಿ ಹೆಚ್ಚಾಗ್ತದ ಅಂತ ಅವ್ರದ್ದೊಂದು ಅಧ್ಯಯನದ ಒಂದು ಮ್, ಪ್ರಕಟಿಸಿದ ಒಂದು ಲೇಖನ ಕೂಡ ಇದೆ ನಮ್ಮ ಹತ್ರ. ಅಲ್ಲಿಂದ ನಾವು ಒಂದು ಒಂದೇ ಅಂತಲ್ಲ, ನಾವು ಕೃಷಿ ಬಗ್ಗೆ, ಆ, ಸಂಸ್ಕಾರ ಮತ್ತು ಶಿಕ್ಷಣ, ಬದುಕು, ಇವು ಮೂರನ್ನು ನಾವು ಸಮಜೋಡವಾಗಿ. ಈಗ ಒಂದು ಮಗು ಆ, ದೊಡ್ಡವನಾದ್ಮೇಲೆ ನಾವು ಏನೇ ಮಾಡಬೇಕಾದ್ರೂ ಒಂದು ಸಮಾಜಕ್ಕೋಸ್ಕರನೇ ಮಾಡಬೇಕು, ತನಗೋಸ್ಕರನೂ ಬೇಕಲ್ಲ ಅಂತ. ಅಂಥದ್ದು ಏನಂದರೆ ಒಂದು ಸಂಗೀತ, ಆ, ಕೃಷಿ, ಆ, ಪಕ್ಷಿ ಪ್ರಾಣಿ ಪ್ರಿಯ, ಆ, ಅನೇಕ ವಿಷಯಗಳು ಹಂಗೆ ಹಾಡು ಹಾಡುಗಾರಿಕೆ ಅಂಥವೆಲ್ಲ ನಾವು ಆ, ಎರಡೂ ರೀತಿಯಿಂದ ನಾವು ಮಕ್ಕಳಿಗೆ ಬೆಳೆಸ್ತಾ ಬಂದಿದ್ವಿ ಮೇಡಮ್.
ಸರ್, ಈಗ ನನ್ಗನ್ಸಿದ್ದು ಎರಡು ಮಕ್ಕಳು ಎರಡು ಕೈಲೇ ಬರೀತಾವ. ಇಲ್ಲಿ ನೀವು ನಾನು ನೋಡಿದೆ ಸರ್, ಆ ಆ ಒಂದು ತರಬೇತಿ ನೀವು ಯಾವ ರೀತಿ ಕೊಡ್ತೀರ ಅವರಿಗೆ?
ನಮ್ಮಲ್ಲಿ ಶಿಕ್ಷಕರು ಅದಾರ ಅವರು ಇಲ್ಲಿ.
ಹಾಂ.
ಅವ್ರು ತಮ್ಮ ಸ್ವಂತ ಪ್ರಯತ್ನದಿಂದಲೇ ಅವರು ಕೂಡ ಅವಾಗೇ ಅದು ನಾವೇನು ಹಂಗೇನು ಎಲ್ಲಿ ಟ್ರೈನಿಂಗು ಕೋಚಿಂಗು ಅಂತಂಥವು ಏನಿಲ್ಲ.
ಹ್ಮ್
ಆ ಮಕ್ಕಳ ಜೊತೆಗೇನೆ ಅವರು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅವರಿಗೊಂದು ಯಾವ ರೀತಿ ಕಲಿಸ್ಬೇಕು ಅಂತಕ್ಕಂಥದ್ದನ್ನು ತಮ್ಮೆದುರೇ ನೋಡಿದಿರಿ ನೀವು.
ಹ್ಮ್.
ಮಕ್ಕಳು ತಮ್ಮೆದುರೇ ತೋರಿಸಿದ್ರು, ಅವ್ರು ಮಾಡಿ ತೋರಿಸಿದ್ರು.
ಬರೆದ್ರು ಸರ್, ಎರಡು ಕೈಲೇ ಬರೆದ್ರು ಮಕ್ಕಳು, ಭಾಳ ಚಂದ ಬರೆದ್ರು.
ಹಾಂ ಹಾಂ ಹಾಂ.
ಆಮೇಲೆ ವಚನಗಳು ಹೇಳಿದ್ರು, ಶ್ಲೋಕಗಳು ಹೇಳಿದ್ರು. ನಾನು ಅನ್ನೋದು ಇದಕ್ಕೆ ಪೋಷಕರ ಒಂದು ಬೆಂಬಲ ಯಾವ ರೀತಿ ಅದ ನಿಮಗ?
ಪೋಷಕರ ವಿಚಾರ ಮಾಡಿದರೆ ನಾವು ಬಹಳ ಇಲ್ಲಿ ಯಾರೂ ಕಲಿತಂಥ ಮಾ ತಂದೆ ತಾಯಿ ಇಲ್ಲ ಮೇಡಮ್ ಅದು.
ಹ್ಮ್ ಹ್ಮ್
ಯಾಕಂದರೆ ಇವತ್ತು ಏನಾಗಿದೆ, ನಮ್ಮ ಶಿಕ್ಷಣ ಮೂಲ ಕಲಿತವ್ರಲಿಂದನೇ ನಮ್ಮ ಶಿಕ್ಷಣ ಹಾಳಾಗ್ತಾ ಇರೋದು.
ಹ್ಮ್
ಅವ್ರು ಕಲ್ತಿದ್ದ ಶಿಕ್ಷಣ ನಾವು ತಂದೆಗೋಸ್ಕರ ಶಾಲೆ ಅಲ್ಲ, ಇದು ನಮ್ಮ ಮಗುವಿನ ಶಾಲೆ ಅಂತ ಹೇಳ್ತೀನಿ ನಾನು.
ಹ್ಮ್
ಇವತ್ತೆಲ್ಲ ತಂದೆಗೋಸ್ಕರ ನಾವು ಕಲಿಸ್ತಾರೆ ನಮ್ಮ ಮಕ್ಕಳು. ಅಂದ್ರೆ ಪೇರೆಂಟ್ಸ್ ಸ್ಯಾಟಿಸ್ಫೈ ಇದ್ದರೆ ಸಾಕು.
ಹ್ಮ್
ಅಂದರೆ ಅದಕ್ಕೆ ಇವತ್ತೆಲ್ಲರೂ ಹೇಳೋದಂದ್ರೆ ರಟ್ಟ ಓಡಿಸೋದು ಅಂತ.
ಹ್ಮ್
ನಾವು ಅದ್ರದ್ದು ಪ್ರಯತ್ನ ಒಟ್ಟೆ ಮಾಡಂಗಿಲ್ಲ. ಮಗು ಯಾವ ಸ್ಥಿತಿಯಲ್ಲಿ ಅದನೋ ಅದಕ್ಕೆ ಆ ಮಗುವಿಗೆ ನಾನು ತೋರಿಸಿ ಹೇಳಿದ್ದೆ ನಿಮಗೆ. ನಾನು ಒಬ್ಬ ಬುದ್ಧಿಮಾಂದ್ಯ ಮಗು ಕೂಡ ತಮ್ಮ ನೋಡಿದ್ರಿ ತಾವು ಹೆಂಗ ಆತ ಆ್ಯಕ್ಟಿವ್, ಮತ್ತು ಒಂದು ಏನಂತ ಮಾತು ಬರಲಾರ್ದ ಮಗು ಕೂಡ ಅಂಥ ಮಕ್ಕಳು ಒಂದೆರಡು ಮೂರು ಅದಾವ ನಮ್ಮ ಹತ್ರ. ಅಂದ್ರೆ ಬುದ್ಧಿಮಾಂದ್ಯ ಮಗು, ಎಲ್ಲವನ್ನ ಸಮತ್ವ ಮಾಡ್ಕೊಳ್ಳೋದೇ ಒಂದು ನಮ್ಮದೊಂದು ಪ್ರಯತ್ನ.
ಹ್ಮ್ ಹ್ಮ್ ನಿಜವಾಗ್ಲೂ ಸರ್, ನಾನು ನೋಡಿದೆ. ನಾನು ಯಾಕೆ ನಿಂಬಲ್ಲಿ ಬರಂಗಾಯ್ತು ಅಂತಂದ್ರೆ, ಇವಾಗ ನಾನು ಎಡಗೈ ಮಹತ್ವ, ನಾನು ಎಲ್ಲರೂ ಜಾಸ್ತಿ ಬಲಗೈ ಬಗ್ಗೆನೇ ಮಾತಾಡ್ತಾರೆ, ಎಡಗೈ ಬಗ್ಗೆ ಯಾರೂ ಮಾತಾಡ್ತಿದ್ದಿಲ್ಲ. ನಾನು ಆ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಪುಸ್ತಕ ಬರೀಲಕತ್ತಿದ್ದೆ ಸರ್. ಅವಾಗ ಸಿದ್ದಣ್ಣ ಪಾಟೀಲ್ ಸರ್ ಅವರು ಅಂದರು, ನೀವು ಬರೇ ಒಂದೇ ಕೈದು ವಿಚಾರ ಮಾಡಬೇಡ್ರಿ, ಎರಡೂ ಕೈ ಬರೆಯೋಂಥ ಒಂದು ಸ್ಕೂಲ್ ಅದ, ನೀವು ಹೋಗಿ ಬರ್ರಿ ಅಂತಂದಾಗ ಬಂದು ನಾನು ಕಣ್ಣಾರೆ ನೋಡಿದೆ ಸರ್. ಮಕ್ಕಳು ಎಷ್ಟು ಆ್ಯಕ್ಟಿವ್, ಅವರ ಕಣ್ಣಲ್ಲಿ ತೇಜಸ್ಸು ನೋಡ್ಬೇಕು ಎಷ್ಟೊಂದು. ಈಗ ನೋಡ್ರಿ, ಸರ್ಕಾರಿ ಶಾಲೆಗೆ ಓದುವಂಥ ಮಕ್ಕಳು, ಪ್ರೈವೇಟ್ ಶಾಲೆಗೆ ಓದುವಂಥ ಮಕ್ಕಳು ಭೇದ ಭಾವ ನಾವೇ ಮಾಡ್ತೀವಿ.
ಹಾಂ,
ಆದರೆ ನನಗಿಲ್ಲಿ ತಿಳಿದು ಬಂದಿದೆ ಅಂತಂದ್ರೆ, ಮಕ್ಕಳನ್ನು ತಯಾರು ಮಾಡ್ಬೇಕಾದವರು ನಾವು, ನಾವು ಮಾರ್ಗದರ್ಶಕರಾಗಿರ್ಬೇಕು ಅನ್ನೋ ಒಂದು ವಿಚಾರನ ವ್ಯಕ್ತಪಡಿಸ್ತಾರೆ. ಅದು ನನಗೆ ಭಾಳ ಖುಷಿ ಕೊಟ್ಟದ್ದು ಸರ್. ಆಮೇಲೆ ಇದರ್ಲಿಂದ ನಿಮ್ಮ ಒಳ್ ಒಟ್ಟು ಎಷ್ಟನೇ ತರಗತಿವರೆಗೆ ನೀವು ಇಲ್ಲಿ ಹೇಳ್ಕೊಡ್ತೀರ ರೀ?
ಪ್ರೀ ಪ್ರೈಮರಿ ಪೂರ್ವ ಪ್ರಾಥಮಿಕದಿಂದ ಎಂಟು ಮಕ್ಕಳಿಗೆ ಹೇಳ್ಕೊಡ್ತೀವಿ ನಾವು.
ಹಾಂ, ನನಗೆ ಅನ್ನೋದೇನಂತಂದ್ರೆ ಈ ಉದ್ದೇಶ ಬಹಳಷ್ಟು ಒಳ್ಳೇದದ ಸರ್. ಇದ್ರ ಬಗ್ಗೆ ಸಂಶೋಧನೆ ಮಾಡ್ಲಕ್ಕೂ ಕೂಡ ಬಂದು ಹೋಗ್ಯಾರ ಅಂತಂದ್ರೆ, ಆಮೇಲೆ ನಿನ್ನೆ ನಾನು ಪತ್ರಿಕೆ ಒಳಗ್ನು ಓದಿದ್ದೆ, ಹನುಮಂತರಾವ್ ಸರ್ ಅಂತ ಬರ್ದಂಥ ವರದಿ ಭಾಳ ಖುಷಿ ಕೊಟ್ಟಿತ್ತು.
ಹಾಂ,
ಆ ವಿಷಯನ ತಗೊಂಡಾಗ ಇವತ್ತು ನಾನು ನಿಮ್ಮ ಜೊತೆಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಮತ್ತು ನಿಮ್ಮ ಶಾಲೆ ಒಳಗೆ ಬಂದು ನಾ ಪ್ರತಿಯೊಂದು ಮಗು ಕೂಡ ನೋಡಿದೆ, ಎಷ್ಟೇ ಆಕ್ಟಿವ್ ಆಗ್ಯದ. ಆಮೇಲೆ ಪರಿಸರ ಮಧ್ಯದೊಳಗೆ ಮಗು ಶಾಲೆ ಕೆಲಸ. ಆಮೇಲೆ ನಾವು ಶಾಲೆ ಅಂತಂದ್ರೆ ಇವತ್ತು ಬಿಲ್ಡಿಂಗ್ ಬಿಲ್ಡಿಂಗ್ ಬಗ್ಗೆನೇ ವಿಚಾರ ಮಾಡ್ತೀವಿ. ನಿಮ್ಮ ಒಂದು ವಿಚಾರ ಏನಂತಂದ್ರೆ, ಬಿಲ್ಡಿಂಗ್ ಇರ್ಲಾರ್ದೇನೆ ಅದು ಸಮವಾಗಿ ಓದ್ಬೇಕನ್ನೋ ಒಂದು ವಿಚಾರ ಅದಲ್ಲ, ಅದು ನನಗೆ ಖುಷಿ ಕೊಟ್ಟದ್ ಸರ್. ಆಮೇಲೆ ಎರಡೂ ಕೈಲಿಂದ ಎಷ್ಟು ಫಾಸ್ಟ್ ಬರೀತಾರಲ್ಲ ಸರ್, ಅದು ಅದು ನನಗೆ ಹೊಸ ವಿಷಯ ಅನ್ನಿಸ್ತು. ಹ್ಮ್ ಯಾಕಂದ್ರೆ ನಾವು ಒಬ್ಬ ಟೀಚರ್, ನಾನು ಕೂಡ ನಾವು ಹೋದಾಗ ಮಕ್ಳು ಯಾವ ಕೈಲಿ ಬರೀತಾರೆ ಅದನ್ನೇ ನೋಡ್ ನೋಡ್ತೀವಿ ನಾವು. ಈಗ ನಾನೇ ಎಡಗೈಲಿ ಬರೋ ಟೈಮ್ ಮಕ್ಳು ನೋಡಿ ನಗ್ತಾರ.
ಹಾಂ
ಟೀಚರ್ ಫಸ್ಟ್ ಎಡಗೈಲಿ ನೋಡಿದಾಗ ಲಡ್ಡಿ ಟೀಚರೇ ಅಂತಾರೆ ನಾವು.
ಓಕೆ
ಅಂದಾಗ ಬೇಜಾರಾಯ್ತು ಒಂದೊಂದ್ಸಲ. ಇವಾಗ ಅವ್ರಿಗೆ ನಾ ತಿಳಿಸಿ ಹೇಳ್ದ, ಇಲ್ಲ ಅದು ನನಗೆ ರೂಢಿಯಾಗಿ ಬಂತು, ಅದಕ್ಕೆ ನಾನು ಬರ್ದೀನಿ ಅಂದಾಗ ಇವಾಗ ಎಲ್ಲರೂ ಒಪ್ಕೋತಾರೆ. ಅದಕ್ಕೆ ಒಂದು ವಿಷಯದ ಬಗ್ಗೆ ನಾವು ಮೊದಲು ಅದನ್ನ ಅರ್ಥ ಮಾಡಿಸ್ಬೇಕು, ಅಂದಾಗ ಮಾತ್ರ ಕಲಿಕೆ ಆಗ್ತದ ಅಂತ ನನಗೆ ಇಲ್ಲಿ ಸ್ವಲ್ಪ ಗೊತ್ತಾಯ್ತು ಸರ್. ಆಮೇಲೆ ನಾವು ಹೊಸದಂತಂದ್ರೆ ಎರಡೂ ಕೈಲೇ ಬರೆಯಂತ ಮಕ್ಕಳು ಇಡೀ ತರಗತಿನೇ ಅದ ಸರ್.
ಸರಿ, ಹೌದು.
ಅದು ವಿಶೇಷತೆ ನನಗೆ ಅನ್ಸಿದ್ದು. ಈಗ ಎಲ್ಲೋ ಒಂದು ಎರಡು ಇರ್ಬೋದು, ಒಂದ್ ಶಾಲೆದಾಗ ಹೋದೆವು ಅಂತಂದ್ರೆ ಒಂದ್ ಮಗು ಸಿಗ್ತದೆ, ಎರಡು ಮಗು ಸೊ ಹಾ ಹಾ ಬರುತ್ತೆ.
ಈ ಲೆಫ್ಟ್ ಹ್ಯಾಂಡ್ ಅದಾವ ನಮ್ಮ ಹತ್ರನೂ ಅದಾವ್ರಿ, ಒಂದು ಮೂರ್ನಾಲ್ಕು ಅದಾವ ನಮ್ಮ ಹತ್ರನೂ ಕೂಡ, ಮೂರ್ನಾಲ್ಕು ಮಕ್ಕಳು. ನಮ್ಮಲ್ಲಿ ಮಕ್ಕಳಲ್ಲಿ ತಾರತಮ್ಯ ಅಂತಕ್ಕಂಥ ಭಾವನೆಯನ್ನೇ ಮೂಡಿಸ್ ಬ ಎಡಗೈ ಅಥವಾ ಬಲಗೈ ಅಥವಾ ಅಂಗದ.
ಹೌದು. ಹಾ. ಸರ್, ಅವ್ರಿಗೆ ಪಠ್ಯ ಪುಸ್ತಕ ಓದುವವರಲ್ಲಿ ಯಾವ ರೀತಿ ನೋಡ್ಕೋತೀರಿ ನೀವು?
ನಮ್ದು ಸ್ಟೇಟ್ ಸಿಲೆಬಸ್ಸೇ ಇದೆ ಮ್ಯಾಮ್, ನಮ್ದು ಸ್ಟೇಟ್ ಸಿಲೆಬಸ್ಸೇ ಇದೆ.
ಹಾ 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 ಪರೀಕ್ಷೆಗೆ ಯಾವ ರೀತಿ ತಯಾರಿ ಮಾಡ್ತೀರಿ?
ಸೇಮ್ ನಮ್ದೇನು ಇದೆಲ್ಲ ಕ್ಲಾಸ್ ನಡೀತಾವ.
ಕ್ಲಾಸ್ ನಡೀತಾವ ಸರ್? ಹಾ
ಸಮಯ ನಾವು ಎಷ್ಟು ಹೆಂಗ್ ಯೂಸ್ ಮಾಡ್ತೀವಿ ಅಂದ್ರೆ, ಒಂದು ಇಂಟ್ರೋಲ್ ಅಂತ ಅನ್ನೋದು ಸಮಯ ಕೂಡ ಅದು ಶಿಕ್ಷಣಕ್ಕೆ ನಾವು ಒಳಪಡಿಸ್ಕೊಂಡು ಆ ಬಳಸ್ಕೋತೀವಿ ನಾವು.
ಹಾ ಹಾ ಹಾ
ಊಟಕ್ಕೆ ಬಿಟ್ಟಾಗ ಒಂದು ತಾಸು, ಆ ಊಟದ ಜೊತೆಗೆ ನಾವು ಪಾಠ ಹೆಂಗ ಅನ್ನೋದು ಒಂದು ನಮ್ದೊಂದು ಕಲೆ ಇದೆ ಅದು.
ಹಾ ಹಾ
ಊಟ ಅಂದ ಕೂಡಲೇನೆ ಊಟ ಮಾಡಿ ಎಲ್ಲೋ ಹಂಗಲ್ಲ, ಅದು ಕುಣಿಬೇಕಾದ್ರೂ ಒಂದು ಅದರಲ್ಲಿ ಒಂದು ಆಕ್ಟಿವಿಟೀಸ್ ಇದೆ ಅನ್ನೋದು.
ಹಾ ಇದ್ದಾರೆ.
ಹಾ, ಅದರಿಂದ ನಮ್ಗೆ ಆ ಸಮಯವನ್ನು ನಾವು
ಹಾ ಈಗ ಒಟ್ಟು ಎಷ್ಟು ವರ್ಷ ಆಯ್ತು ಸರ್ ಈ ಸ್ಕೂಲ್ ನಡಿಲಕತ್ತು?
ಇದು ನಾವು ಒಂದು ಎರಡ್ ಸಾವಿರದ ಎಂಟು ಒಂಬತ್ತರೊಳಗೆ ನಾವು ಪ್ರಾರಂಭ ಮಾಡಿದ್ದು.
ಅವಾಗ ಎಷ್ಟು ಮಕ್ಕಳಿದ್ರು?
ಅವಾಗ ಒಂದು ಒಂದು ಹದಿನೈದು ಮಕ್ಕಳಿಂದ ಎಂಟತ್ತು ಮಕ್ಕಳು, ಹದಿನೈದು ಮಕ್ಕಳು ಇಂದ ನಾವು ಪ್ರಾರಂಭ ಮಾಡಿದ್ದು.
ಚಾಲು. ಹಾ ಈಗ ಸರ್?
ಈಗ ಮುನ್ನೂರು ಮಕ್ಕಳು ಅದಾರ ಮೇಡಮ್.
ಹಾ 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 ನಿಜ.
ಕನ್ನಡ ಮಾಧ್ಯಮ ಶಾಲೆ, ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದ್ರೆ ಕನ್ನಡ ಮಾಧ್ಯಮ ಶಾಲೆ, ಮುನ್ನೂರು ಮಕ್ಕಳು ಅಭ್ಯಾಸ ಮಾಡ್ತಾರೆ.
ಹಾ ಇಲ್ಲಿ ಬರುವಂತ ಮಕ್ಕಳು ಯಾವ ಲೇಬರ್ ಕ್ಲಾಸ್ ಅಲ್ಲ ಸರ್, ದೊಡ್ಡ ಸಾಧನೆ.
ಎಲ್ಲ ಲೇಬರ್ ಕ್ಲಾಸ್ ಮಕ್ಕಳು. ಹಾಂ, ಎಲ್ಲ
ಅಂತ ಮಕ್ಕಳಿಗೆ ನೀವು ತಗೊಂಡು ನಾನು ಒಂದು ಸಾಧನೆ ಮಾಡ್ಬೇಕಂತೇಳಿ ಹತ್ತ ತೊಟ್ಟು ಹೊಂಟಿರಲ್ಲ ನೀವು.
ಹ್ಞೂ ಹಾಂ,
ತುಂಬಾ ತುಂಬಾ ಧನ್ಯವಾದಗಳು ಸರ್.
ಹೌದು,
ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ಒಳ್ಳೆ ವಿಚಾರಗಳನ್ನು ವ್ಯಕ್ತಪಡಿಸಿರಿ. ನಂದು Chandrakala Teacher ಅಂತೇಳಿ ಯೂಟ್ಯೂಬ್ ಚಾನಲ್ ಅದ ಸರ್. ಅದ್ರ ಮುಖಾಂತರ ನಾನು ಹೇಳೋದೇನಂತಂದ್ರೆ, ಬರ್ರಿ, ಕನ್ನಡ ಶಾಲೆ ಅಂದ್ರೆ ಯಾವುದಕ್ಕೂ ಕಮ್ಮಿ ಇಲ್ಲ, ಬಂದು ನೀವು ಇಲ್ಲಿ ನೋಡಿ ಹೋಗ್ರಿ ಅಂತ ಹೇಳುತ್ತಾ ಈ ಒಂದು ಅಮೂಲ್ಯ ಸಮಯ ಕೊಟ್ಟು ನನ್ನ ಜೊತೆಗೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು.
ಧನ್ಯವಾದ.
ಐದು ವರ್ಷನೇ ಇರ್ತದೆ ಸರ್ ದೇವಸ್ಥಾನ. ಈ ಗಿಡ ಹಚ್ಚೋದು ಮಕ್ಕಳು.
ಅವರೇ. ಹಾಂ
ಎರೆ ಗೊಬ್ಬರ ಮಾಡ್ತೀವಿ.
ಹಾಂ ಸ ಹೌದು ರೀ.
ಅಲ್ಲಿ ಅಗ್ರಿಕಲ್ಚರ್ ತೊಗರಿ, ಸಜ್ಜೆ, ಉದ್ದ, ಹೆಸರೇ ಬೆಳಿತೀವಿ.
ಹಾಂ ಹಾಂ.
ಹಾಂ, ಅಲ್ಲಿ ಇದು ಎರೆಗೊಬ್ಬರ.
ಇದು ರೀ ಸರ? ಗೊಬ್ಬರ ಮಾಡ್ತೀವಿ.
ಗೊಬ್ಬರ ತಯಾರು ಮಾಡ್ತೀವಿ.
ಹಾಂ ಹಾಂ
ಈಗ ತಯಾರು ಮಾಡಿ ಗೊಬ್ಬರ ಅಲ್ಲಿ ಹೋದ ವರ್ಷದ ಗೊಬ್ಬರ ಅಲ್ಲಿ ಅದ. ಅದು ಹಂಗೆ ಮತ್ತೆ ಪ್ಲ್ಯಾಂಟ್ ಮಾಡ್ತಿರ್ತೀವಿ.
ಹಾಂ ಮಾಡ್ತೀವಿ. ಹಾಂ.
ಇದು ಹೋದ ವರ್ಷ ಇಲ್ಲಿ ತಯಾರು ಮಾಡ್ತೀವಿ, ಇಲ್ಲಿ ಮತ್ತೆ ಡಂಪ್ ಮಾಡ್ಕೋತೀವಿ, ಮತ್ತೆ ಅಲ್ಲಿ ತಯಾರು ಮಾಡ್ತೀವಿ.
ಹ್ಞೂ, ಮತ್ತೆ ಅದು ತಯಾರು ಮಾಡಿ. ಹ್ಞೂ ಹ್ಞೂ. ಈಗ ಇಲ್ಲೇನು ಸರ್ ಇದ್ರ ಕಲ್ಪನೆ?
ಯಾವ್ದು ಎಲ್ಲ ಮಕ್ಳ ಜೊತೆಗೆ, ಸಣ್ಣ ಮಕ್ಳ ಜೊತೆಗೆ ಆಟ ಆಡ್ತಾವ್ರಿ ಅವು.
ಮೊಲ
ಮಲ್ ಹಾಂ
ಅಮ್ಮ, ಇವು ದೊಡ್ಡ ಮಕ್ಳಿಗೆ ಆಹಾರ ಮತ್ತು ಮುಂದೆ ದನ ಕಟ್ಟಿದ್ರೆ ಹೆಸ್ಕೋಬೇಕಾ? ಇಲ್ಲಿ ನಾವು ಮಕ್ಳಿಗೆ ದನ ಕಟ್ಟೋದು ಮೊಲದಿಂದ ಕಟ್ಟಿದ್ರೆ ಕಲಿಸ್ತೀವಿ.
ಕಲಿಸ್ತೀವಿ.
ದನ ಕಟ್ಟಲಿಕ್ಕಿಲ್ಲ ಮಕ್ಳಿಗೆ.
ಹ್ಞೂ
ಮಧ್ಯಾಹ್ನ ಊಟಕ್ಕೆ ತಂದು ಅವಕ್ಕೆ ಹುಲ್ಲ ತಂದು ಹಾಕ್ತಾವೆ ದೊಡ್ಡ ಮಕ್ಕಳು, ಮಕ್ಕಳೇ ಹಾಕ್ತಾರೆ.
ಹಾಂ. ಮಕ್ ಮಕ್ಕಳು ಹಾಕ್ತಾರೆ. ಹ್ಞೂ.
ನಮಗೆ ಈಗ L K G U K G ಅದು ಪಾಠ ಅದು ತೊಗೊಂಡು
ಪಾಠದಲ್ಲ ರೀ ಅವ್ರದ್ದು. ಮೊಲದ ಮರಿ ಮೊಲದ ಮರಿ ಪಾಠ ಅದಲ್ಲ.
ಹಾಂ ಹಾಂ
ಆಟ.
ಸೆಕೆಂಡ್ ಸ್ಟ್ಯಾಂಡರ್ಡ್ ಅವ್ರಿಗೆ ಪಾಠ ಅದ ರೀ, ಅದು ಪದ್ಯ ಅದ ರೀ ಅದು.
ಹಾಂ ಹಾಂ.
ಅದ್ರ ಮುಖಾಂತರ ಪ್ರಾಕ್ಟಿಕಲ್ ಹಾಂ ಮಾಡ್ತಾರೆ.
ಪ್ರಾಕ್ಟಿಕಲ್ಲಾಗೆ ಇದು ಮಾಡ್ತೇವೆ.
ಆರಾಮ್ ಸರ್, ಆರಾಮ್ ರೀ. ಏನು ಹಿಂಗೆ ಇದೊಂದು ಕೂರ್ಸ ಲೆಕ್ಕ ಅದ. ಆ ಮಗು ಎಷ್ಟು ಈಸಿ ಮಾಡ್ತದ ನೋಡಿ. ಹಾಂ, ನೋಡ್ರಿ ಹೆಂಗೆ ಮಾಡ್ಬೋದು. ಅಲ್ಲಿ
ಹ್ಞೂ. ರ ಅಂದ್ರೆ?
ಒಂದು.
ಹಾಂ.
ಗ ಅಂದ್ರೆ ಎರಡು.
ಎರಡು. ಹಾಂ ಹಾಂ
ಸ ಮೂರು.
ಮಾಡಿ ಹೆಂಗೆ ಮಾಡಿ, ಹಂಗೆ ಬರ್ರಿ ಬರ್ರಿ.
ಹಾಂ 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 ಹಾಂ.
ರ ಅಂದ್ರೆ ನಾಲ್ಕು. ದ ನಾಲ್ಕು. ಸ ಎರಡು. ಸ ಮೂರು. ನಾಲ್ಕು ಮೂರು.
ಏಳು. ಹಾಂ.
ಮೇಡಮ್, ಇದು ಹೇಳೋದು
Two five ten, two six twelve, two seven fourteen, two eight sixteen, two two nine eighteen, two ten twenty, three one three, three two six, three three nine.
ಕೂಡ್ರಿ, ಕೆಳಗೆ ಕೂಡ್ರಿ ಅಲ್ಲ.
ಇಷ್ಟು ಮಂದಿಗೆ ಬರ್ತದ? ಗುಡ್. ಮತ್ತೆ ಬಂದು ತೋರ್ಸ್ ಬರ್ರಿ ನೋಡಮ್ಮ, ಯಾರು ಬರ್ತೀರಿ?
ಇವ್ರ ಇವ್ರ ಹೆಸರು
ಹಾಂ. ಏನಮ್ಮ ನಿನ್ನ ಹೆಸರು?
Nandini.
Nandini. ಎಷ್ಟನೇ class?
Second standard.
Second standard. ಬರ್ರಿ.
ಇಲ್ಲಿ ಹೆಂಗೆ ಸಿಗ್ತದೆ ನೋಡ್ರಿ ಬ್ಯಾಲೆನ್ಸ್ ವಜನ್.
ಇಲ್ಲ, ಅದ್ಭುತ ಅದ ಸರ್.
ಅಲ್ಲಿ ನೋಡ್ರಿ, ಅ- ಅ- ಈ ಈ ನಡೀತಾ ಅಲ್ಲಿ.
ನಿನ್ನ ಹೆಸರೇನಮ್ಮಿ?
Maheshwari.
Maheshwari. ಎಷ್ಟನೇ class?
Third class.
Third class. ಏನು ಮಾಡ್ಲಕತ್ತಿ ನೀನು?
ಎರಡು ಕೈಲಿಂದ ಬರೀತೀನಿ.
ಎರಡು ಕೈಲಿಂದ ಏನು ಬರ್ದಿದ್ದಿ? ಓದ್ ನೋಡಮ್ಮ, ಓದ್ ನೋಡಮ್ಮ.
A B C D. A B C D E F G H I J. ಇನ್ನ ಬರ್ಬೇಕು ಮಿಸ್.
ಬರ್ರಿ. ನಿನ್ನ ಹೆಸರು?
ಸೃಷ್ಟಿ.
ಸೃಷ್ಟಿ. ಏನು ಮಾಡ್ಲಕತ್ತಿದಿ?
ಬರೆಯಲತ್ತೆ.
ಏನು ಬರ್ದಿದೆ? ಓದ್ ನೋಡಮ್ಮ.
ಅ ಆ ಇ ಈ ಉ ಊ ರು.
ಗುಡ್. ನಿನ್ನ ಹೆಸರಮ್ಮಿ?
ಭೂಮಿಕಾ.
ಭೂಮಿಕಾ. ಹೆಸರು ಎಷ್ಟು ಸೂಪರ್ ಅವಲ್ರಿ. ಆ ಭೂಮಿಕಾ, ಏನು ಮಾಡ್ಲಕತ್ತಿದಿ?
ಬರೆಯಲತ್ತೀನಿ.
ಬರಿಲಕತ್ತಿದಿ. ಏನು ಬರಿಲಕತ್ತಿದಿ?
A B C D.
ಎರಡು ಕೈಲೇ ಯಾಕ? ಒಂದೇ ಕೈಯಾಗ ಬರಿಬೇಕಲ್ಲ, ಎರಡು ಕೈಯಾಗ ಬರಿಲಕತ್ತಿದಿ? ಭೂಮಿಕಾ, ಹೇಳು, ಮಾತಾಡು. ನಿಂಗೆ ರೂಢಿ ಅದ ಎರಡು ಕೈಲಿ? Good girl. ಎಷ್ಟನೇ ಕ್ಲಾಸ್?
ಎರಡನೇ ಕ್ಲಾಸ್.
ಎರಡನೇ ಕ್ಲಾಸ್. ಹಾಂ, ಯಾವ ವಿಷಯ ಇಷ್ಟ ನಿನಗೆ? ಹಾಂ, ನೋಡ್ರಿ ಎಷ್ಟು ಫಾಸ್ಟ್ ಬರೆದ್ರಿ ಎಲ್ಲಾನು. Good girl. ಹಾಂ ಹಾಂ ಹಾಂ.
ಪೆನ್ಸಿಲ್.
ಪೆನ್ಸಿಲ್ ಏನು ಮಾಡ್ತಿ ಪೆನ್ಸಿಲಿಂದ?
ಬರ್ತೀನಿ. One two three.
ನೀನೇ ಬರ್ತಿದಿ?
ಈಗ ವಾಪಸ್ ರಿಟರ್ನ್ ಕೊಡ್ಲಿಕ್ಕೆ ಹೊಂಟನ್ರಿ ಅವ.
ಓಹೋ, ಅವು ವಾಪಸ್ ಕೊಡ್ಲಕ್ಕೆ ಹೊಂಟಿದಿ.
ಹಾಂ, ಅದು ಸಂಗಟ್ಟಿಲ್ಲ, ಅದು ವಾಪಸ್ ರಿಟರ್ನ್ ವಾಪಸ್ ಕೊಡ್ಲಿಕ್ಕೆ.
ಗುಡ್ ಬಾಯ್. ಓಹೋ, ಹಾಂ ಹಾಂ ಹಾಂ.
ಇಲ್ಲಿ ಇಲ್ಲಿ ಅದೇ ಅಲ್ಲಿ ತಪ್ಪು ನೋಡ್ರಿ.
U K. ಅದು ಕರೆಕ್ಟ್ ಅದ.
ಕರೆಕ್ಟ್ ಅದ.
ಹ್ಞೂ.
L.
ಏನಾಯ್ತು?
Chandrakala.
ವಾಹ್,
Wow, good, very good. ಜೋರಾಗಿ ಚಪ್ಪಾಳೆ ಹಾಕ್ರಿ ಅವನಿಗೆ.
ಬಾ ಜಲ್ದಿ, ಫಾಸ್ಟ್ ಬಾ ಜಲ್ದಿ.
ಎಷ್ಟನೇ ಕ್ಲಾಸಿನ ಸರ್ ಇವರು?
ಇಲ್ಲಿ ಇವತ್ತು ಹಾಫ್ ಡೇ ಅಲ್ರಿ, ಎಲ್ಲ ಪಾರಾಗ್ಯಾರ ಅಂತ ಇಲ್ಲಿ ಮಿಕ್ಸ್ ಮಾಡ್ಯಾರ ಇವ್ರು ಎಂಟನೇದಿಂದ.
ಪ್ರಾಕ್ಟೀಸ್ ಇರೋದ್ರಿಂದ ಸೇಮ್ ಬ್ಯಾಲೆನ್ಸ್ ಸಿಗ್ತದೆ.
ಹೌದು.
ಈಗ ಹೆಂಗಂದ್ರೆ ಮೇಡಮ್, ಅಲ್ಲಿ ರಿಹರ್ಸಲ್ ಮಾಡಿಸ್ತಾರೆ.
ಹ್ಮ್
ಅಲ್ಲಿ ಅಂದ್ರೆ ರಿಹರ್ಸಲ್ ಅಂದ್ರೆ ಪ್ರಾಕ್ಟೀಸ್ ಮಾಡಿಸ್ತಾರೆ ಮೋಸ್ಟ್ಲಿ ಕೈಯಿಂದನೇ.
ಹ್ಮ್
ಹಂಗೆ ಮಾಡ್ತಾ ಮಾಡ್ತಾ ಅವರಿಗೆ ಅದು ಬ್ರೇನ್ ಸೆಟ್ ಆಗ್ತದೆ.
ಹ್ಮ್
ಈಗ ಬರಿ ಅಂತ ಹಂಗಲ್ಲ, ಬರೆಯೋದಕ್ಕಿಂತನೂ ಅವರಿಗೆ ಅಲ್ಲಿ ನೀವು ಕೇಳಿದ್ರೆ ಹೆಂಗದು ಏನೇನು ಮಾಡ್ತಿರಲ್ಲ ಅಲ್ಲಿ ಹೆಂಗೆ ಮಾಡಿಸ್ತಾರೆ ಏನೇನು ಮಾಡಿಸ್ತಾರೆ, ಹ್ಞೂ ಹ್ಞೂ ಹಿಂಗೆಲ್ಲ
ಹ್ಮ್
ಇವು. ಅದ್ರ ಜೊತೆಗೆ ಮತ್ತು ಅವು ಚೇಂಜಸ್ ಚೇಂಜಸ್ ಪ್ರಾಕ್ಟೀಸ್ ಅಂದ್ರೆ ಕಾನ್ಸಂಟ್ರೇಷನ್ ಬರಲಿ ಅಂತ.
ಬರ್ಲಿ.
ಅದ್ರ ಜೊತೆಗೆ ಈಗ ಅಲ್ಲೇನದ ನೋಡ್ರಿ, ಆ ಹುಡುಗ ಬುದ್ಧಿಮಾಂದ್ಯ ಮಗು ಅದು ಆ್ಯಕ್ಚುಲಿ.
ಹಾಂ ಹಾಂ ಲಾಸ್ಟ್ ಹಾಂ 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 ಹಾಂ
ಈಗ ಅಲ್ಲೇ ಕಾರಣ ಬಾಯಾಗ ಬರ್ತಿದ್ದಾನ ಬುದ್ಧಿಮಾಂದ್ಯ ಮಗು. ಬಟ್ ಆ ಮಗು ನೋಡ್ರ ಹೆಂಗದ ನೋಡಿ, ಇದು ನಂಬಲ್ಲಿ ಕಾಣಿಸ್ತದೆ ನಮ್ಗೆ, ಗೊತ್ತಾಗ್ತದೆ. ಬಿಂದಾಸ್ ನಾವು ನಾನು ಹಿಂಗೆ ನಾನು ಬರ್ತೀನಿ ಅದು. ಬಟ್ ಇಲ್ಲಿಯೂ ಕೂಡ ನೀವು ಸಮಸ್ಯೆಗಳು ಕಾಣ್ತಾವೆ. ಏನು ಅಂದ್ರೆ ಮಧ್ಯಂತರ ಬಂದವರು ಸ್ವಲ್ಪ ಕಷ್ಟ.
ಹ್ಮ್ ಹಾಂ
ಇನ್ನು ಪೂರ್ವದಿಂದ ಎಲ್ ಕೆ ಜಿಯಿಂದ ಬಂದವರು ಆ ರೀತಿ ನಿಮಗೆ ಅದು ಯಾವುದೇ ಮಗು ಇರಲಿ ಅದು ಹಂಡ್ರೆಡ್ ಪರ್ಸೆಂಟ್.
ಮಾಡ್ಬೋದು. ಹ್ಮ್
ಮತ್ತು ನಡುವು ಏನು ಸೇರ್ತಾರಲ್ಲ, ಈಗ ಒಂದು ಸಾಲಿ ಚಲೋ ಅದ ಅಂತ ಐದನೇದ ತಂದು ಹಾಕು, ಆರನೇ, ಆ ಮಕ್ಕಳು ನಮಗೆ ತೊಂದರೆಗಳಾಗ್ತವೆ.
ಹ್ಮ್ ಹ್ಮ್ ಹಾಂ.
ಇಲ್ಲಿ ಎಲ್ ಕೆ ಜಿದಿಂದ
ಮತ್ತು ಅದಕ್ಕೆ ಹೆಂಗೆ ನೀವು ಕಂಡ್ಕೋತೀರಿ ಸರ್ ಪರಿಹಾರ?
ಆ ಕೆಲವು ಮಕ್ಕಳು ಅವ್ರಿಗೆ ಕ್ಲಿಕ್ ಆಗ್ತಾರೆ.
ಹ್ಮ್
ಸೊ ಉದಾಹರಣಾರ್ಥ ಈ ಮಗು ಈಕೆ ಅದ, ಇಲ್ಲಿ ನೋಡೋದು ಹಾಂ ಆ ಮಗು ಮಧ್ಯಂತರ ಬಂದಾಳ ಅವಳು, ಅವ್ರ ಜೊತೆ ತಾನೂ ಕಾಂಪಿಟೇಷನ್ ಮಾಡ್ಬೇಕು, ಎಲ್ಲದ್ರಾಗೂ ಕಾಂಪಿಟೇಷನ್ ಹಂಗೂ ಮಾಡ್ಬೇಕು.
ಹ್ಮ್ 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 ಮಾಡಿ.
ಹ್ಞೂ ಬರಿ ಬರೀತೀನಿ ನೀನು ಎರಡು ಕೈಯಿಂದ ಬರಿಬೋದಾ?
ಅಂದ್ರೆ ಸ್ವ ಇಚ್ಛೆಲಿಂದ.
ಯಾವ ಕ್ಲಾಸಿಗೆ ಬಂದಾಗ ಸೇರಿದ್ ನೀನು? ಏಳ್ತಿಗೆ ಬಂದಿದ್ದಿ, ಎರಡು ಕೈಯಿಂದ ಬರೀತಿ. ನೀ ಈ ಕಡೆ ಬರೀ ನೋಡಂಗ ನೋಡಂಗ ನಾನಂತ ನೋಡಿಲ್ಲ, ಹಂಗೆ ಕಾಂಪಿಟೇಷನ್ ಮಾಡ್ತಾರ ಅವ್ರು.
ಹ್ಮ್ ಹೌದು. ಹ್ಮ್
ಅಂದ್ರೆ ಇಲ್ಲಿ ನಮಗೇನು ಕಾಣಿಸ್ತದ, ವಾತಾವರಣ ನಾವು ಮಾಡಿದ್ರೆ ಒಂದು ಮಗು. ಮತ್ತು ಕೆಲವು ಮಕ್ಕಳು ಅದಾರ ಇಲ್ಲಿ, ಇಲ್ಲ ಆ ಮಕ್ಕಳು ನಾವು ಏನು ಮಾಡ್ಲಿಕ್ಕಾಗಲ್ಲ, ಅದನ್ನೂ ಬೇಕದು.
ಹ್ಮ್
ಯಾಕಂದ್ರೆ ಕಮಲ ಕೀಚಡ್ ಮೇ ಹೊಲಸು ಇರೋನು ಬೇಕು, ಆ ಕಮಲಕ್ಕೆ ಬೆಲೆ ಇರಲಿ ಅಂತ ನಾನು
ಅಲ್ಲ, ದೊಡ್ಡ ಚಾಲೆಂಜಾಗಿ ತಗೊಂಡು ನೀವು ಇದು ಮಾಡ್ಲಕತ್ತೀರಿ ಶಿಕ್ಷಕರಿಗೆ.
ನಾನೇ ಹೇಳೋದು. ನೀವು ಗಮ್ ಮೇಡಮ್ ಒಬ್ರು ಮುಗೀತು.
ಹ್ಮ್
ಈ ಮಕ್ಕಳ I Q ಅಂದ್ರೆ ಕಣ್ಣಿನ ದೃಷ್ಟಿಯನ್ನು ನೀವು ಗಮನಿಸಿ.
ಹ್ಮ್
ಈಗ ನಮ್ಮ ಶಾಲೆಯಲ್ಲಿ ಅಂದ್ರೆ ಬೇರೆ ಬೇರೆ ನಾವು ನೋಡ್ತೀವಲ್ಲ, ಆ ಮಕ್ಕಳದು ಗೊತ್ತಾಗ್ತದ ನಾನು ಹೇಳೋದು ಅರ್ಥ ಆಯ್ತಾ?
ಗೊತ್ತ ಗೊತ್ತದ ಗೊತ್ತ.
ಇದು ಕೂಡ ನಾನು ಬಹಳ ಯಾವುದೋ ಒಂದು ಸ್ಕೂಲಿಗೆ ಹೋದಾಗ ಎಲ್ಲೇ ಹೋದಾಗ ಅವ್ರ ಸ್ಥಿರತೆ ಇದು ನನಗೆ ಚಲೋ ಕಾಣ್ತದ ಅಥವಾ ನನಗೆ ಚಲೋ ಕಾಣ್ತದೋ ಇದೇನೋ ನನಗೆ
ಹ್ಮ್ ಹ್ಮ್ ಇಲ್ಲ, ನೋಡೋರಿಗೆ ಒಂದಿಷ್ಟು ವ್ಯತ್ಯಾಸ ಕಾಣಿಸ್ತದೆ ಸರ್. ಕಾಣ್ ಕಾಣಿಸ್ತದೆ ಕಾಣಿಸ್ತದೆ.
ಅನಿಸ್ತದೋ ಇಲ್ಲೋ.
ಹ್ಞೂ
ಸರಿ, ಕಡೆ
ಏನು ಕಮ್ಮಿ ಏನು ಮ್ಯಾಮ್, ಯಾಕೆ ಕಮ್ಮಿ ಆಗಲ್ಲ? ಹೊಸದು ಚಲೋ ಅದು ಮಗು ಪಾಪ. ಇದೇ ಒಂದು ವರ್ಷ ಬಂದ ಅಂದ್ರೆ ಆಕಿನ ಸಾಧನೆ ಈಗ ಸಾಕಲ್ಲ, ಖುಷಿ ಅಲ್ಲ. ಇದೇ ವರ್ಷ ಬಂದು.
ನಿನ್ನ ಹೆಸರೇನಮ್ಮೆ?
ನಂದಿನಿ.
ನಂದಿನಿ. ಎಲ್ಲಿಂದ ಬರ್ತಿದ್ದಿ?
ಶ್ರೀರಾ ಶಾಂತಿಧಾಮ ಪಬ್ಲಿಕ್ ಸ್ಕೂಲ್.
ಶಾಂತಿಧಾಮ. ಮೊದಲಲ್ಲಿ ಹೋಗ್ತಿದ್ದಿ. ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಇದು ಒಂದೇ ವರ್ಷ.
ಒಂದೇ ವರ್ಷ ಆಗಿದೆ. ಇಲ್ಲಿ ಬಂದಾಗ ನೀ ಏನು ಕಲ್ತಿಲ್ಲಿ ಹೊಸದು, ಏನು ನಿನಗೆ ಇಷ್ಟ ಆಯ್ತು?
ಉಲ್ಟಾ ಕಲ್ ಬರಾಕಿ,
ಹಾಂ
ಮಗ್ಗಿ ಓದೋದು.
ಹಾಂ ನೀ ಆ ಮೊದಲು ಬೇರೆ ಸ್ಕೂಲಿಗೆ ಹೋದಾಗ ಬರಿತಿದ್ದಿಲ್ಲ ಆ ರೀತಿ?
ಬರಿತೀನಿ, ಸ್ವಲ್ಪ ಕಡಿಮೆ.
ಕಡಿಮೆ ಬರೀತಿದ್ದೆ. ಅಂದರೆ ಇಲ್ಲಿ ನಿನಗೆ ಬಂದಾಗ ಖುಷಿ ಕೊಟ್ಟಿದಂದ್ರೆ ಎರಡು ಕೈಲಿ ಬರೆಯೋದು ಕಲ್ತಿದ್ದು, ಹೌದಾ? ಮನ್ಯಾಗ ಏನು ಅಂತಾರೆ ಪೇರೆಂಟ್ಸು?
ಚಂದ.
ಚಂದ ಕಲಿ ಅಂತಾರೆ. ನಿಂಗೆ ಯಾವ ಸಬ್ಜೆಕ್ಟ್ ಇಷ್ಟ?
ಇಂಗ್ಲೀಷ್.
ಇಂಗ್ಲೀಷ್ ಇಷ್ಟ. ಒಳ್ಳೆ ರೀತಿಯಿಂದ ನಾನು ನಿಮ್ಮ ಸ್ಕೂಲಿಗೆ ನೋಡ್ಲಕ್ಕ ಅಡ್ಕಿಲಿಂದ ಬಂದೀನಿ. ಯಾಕೆ ಬಂದೀನಿ ಅಂತಂದರೆ, ನೋಡ್ರಿ ಮಕ್ಕಳ, ನಾನು ಹೈಸ್ಕೂಲ್ ಟೀಚರು. ನನ್ನ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಜೆ ಎಚ್ ಎಸ್ ಅಡ್ಕಿ ಅಂಥೇಳಿ. ನಾನು ಯಾಕೆ ಬಂದೆ ಅಂತಂದಾಗ, ಇಲ್ಲಿ ಮಕ್ಕಳು ತುಂಬ ವಿಶೇಷ ವಿಶೇಷತೆಯಿಂದ ಕೂಡ್ಯಾರ ಅಂತ. ನನಗೆ ನನ್ನ ನಾನೇ ವಿಶೇಷತೆ ಅಂತ ಅಂದ್ಕೊಂಡಿದ್ದೆ. ನಾನು ಲೆಫ್ಟ್ ಹ್ಯಾಂಡ್, ಎಡಗೈಲೇನೆ ಎಲ್ಲ ಕೆಲಸ ಮಾಡ್ತೀನಿ. ಅದು ನನಗೆ ಬೈದೋರೆ ಭಾಳ ಮಂದಿ, ಅದು ಯಾಕೆ ಮಾಡ್ತಿ, ಅದು ಕೈ ತೆಗಿ, ಅದು ಕೈ ತೆಗಿ ಅಂದವರು. ಆದರೆ ನಾನು ಬಿಡಲೇ ಇಲ್ಲ ಅದು. ಅದ್ರ ಫಲ ಇವತ್ತು ಇವತ್ತು ಎಲ್ಲರೂ ಅಂತಾರೆ, ಮೇಡಮ್ ಇಷ್ಟು ಚಂದ ಬರೀತೀರಿ ನೀವು ಅಂತ. ಆದರೆ ನನಗೆ ಒಂದು ಕೈನೇ ಇಷ್ಟು ಹೆಮ್ಮೆ ಸಂತೋಷ ಕೊಟ್ಟದಂದ್ಮೇಲೆ ಎರಡು ಕೈದವ್ರು ಬರೆಯೋದು ನೋಡಬೇಕು ಅಂತ ನಾ ಬಂದೀನಿ. ಇವತ್ತು ನಿಮ್ಮ ಟೀಚರ್ಸು, ನಿಮ್ಮ ನೀವು ಸಿಕ್ ಸಿಕ್ಕಂಥ ಗುರುಗಳು ತುಂಬ ನೀವು ಪುಣ್ಯ ಮಾಡಿರಿ ಅಂತ. ಯಾಕಂದರೆ ನೋಡ್ರಿ, ನಮ್ಮ ಮಕ್ಕಳಿಗೆ ಇವತ್ತೆಲ್ಲ ಸೌಲಭ್ಯಗಳವ, ಆದ್ರೆ ಭೀ ಅದು ಬರಲ್ಲ ಇದು ಬರಲ್ಲ ಅಂತ. ಎಷ್ಟು ಚಂದ ವಚನ ಬರೆದ್ರಿ, ಮಾತಾಡ್ಲಕತ್ರಿ, ನೀವೇ ಸುಖ ಎದ್ದು ನಿಂತು ಹೇಳ್ತೀರಿ, ಶ್ಲೋಕಗಳು ಹೇಳಿದ್ರಿ. ಇದು ನಮ್ಮ ಸಂಸ್ಕಾರ ನಾವು ಮಾಡಬೇಕಾಗಿದೆ. ಇದ್ರ ಜೊತೆಗೆ ನಾನು ಸರ್ದು ಒಂದಿಷ್ಟು ಮಾಹಿತಿ, ನಿಮ್ಮ ಸ್ಕೂಲ್ ಒಂದಿಷ್ಟು ಮಾಹಿತಿ ತಗೊಂಡು ನನ್ನದೇ ಆದಂಥ ಒಂದು ಚಾನಲ್ ಕೂಡ ಅದ, Chandrakala Teacher ಅಂತೇಳಿ. ಬರೀ ಮಕ್ಕಳಿಗಾಗಿ ಶಿಕ್ಷಕರಿಗಾಗಿ ಅದು ಮಾಡ್ತೀನಿ. ಆಮೇಲೆ ನಮ್ಮ ಕಲಬುರ್ಗಿ ಜಿಲ್ಲೆ ಅನ್ನೋದು ಎಲ್ಲರೂ ಅಂತಾರೆ ಹಿಂದುಳಿದ ಪ್ರದೇಶ, ಅಲ್ಲೇನೂ ಇಲ್ಲ ಅಂತಂತಾರೆ. ಆದ್ರೆ ಖಂಡಿತವಾಗ್ಲೂ ಅದು ನಿಮ್ಮ ಸರ್ ಆಗಲಿ ನಿಮ್ಮ ಶಿಕ್ಷಕರಾಗಲಿ ಏನು ಮಾಡಿದ್ರು ಅದು ನಮ್ಮಲ್ಲಿನೂ ಒಳ್ಳೆ ಪ್ರತಿಭೆಗಳವ ಅಂತೇಳಿ ಇವತ್ತು ಹೇಳ್ಕೊಟ್ರು. ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ಕುತ್ತೆ ಇವತ್ತು ನಿಮ್ಮ ಜೊತೆಗೆ ಬರ್. ಶ್ರೇಯ, ಏನು ಮಾಡ್ಲಕತ್ತಿದಿ?
ಬರೀಲತ್ತೀನಿ.
ಬರೀಲಕತ್ತಿದಿ. ಏನು ಬರೀಲಕತ್ತಿದಿ?
A B C D.
ಬರೀ ನೋಡಮ್ಮ.
ನಿನ್ನ ಹೆಸರೇನು ಪುಟ್ಟ? ಅಲ್ಲಿ ನೀ ಹೇಳು, ನಿನ್ನ ಹೆಸರು ಹೇಳು. ನಿಂದೆಮ್ಮ? ನಿನ್ನ ಹೆಸರು ಹೇಳು.
ನಿನ್ನ ಹೆಸರು ಹೇಳು.
ಶ್ರಾವಣಿ.
ಶ್ರವಣಿ. ತಂದೆ ಹೆಸರು? ಅಪ್ಪನ ಹೆಸರು ಏನದ?
ಶರಣಪ್ಪ.
ಶರಣಪ್ಪ. ಏನು ಮಾಡ್ಲಕತ್ತಿ ನೀನು?
ಬರಿಕತ್ತಿ.
ಏನು ಬರಿಲಕತ್ತಿದಿ?
A B C D.
ಬರಿ ನೋಡಮ್ಮ. ಕಳ್ಸು.
ನಾವು ಹೆಚ್ಚು ಕಟ್ಟಡ ಇಲ್ಲ, ನಾವು ಹೊರಹೊರಗೆ ಮಕ್ಕಳಿಗೆ
ಹಾಂ,
ನಾವು ಒಳಗೆ ಕೂಡ್ಸ್ಬೇಕಂತಿಲ್ಲ. ನಾವು ಹೊರಗೆ ಗಿಡದ ಬುಡಕ್ಕೆ ನೀವು ಬಂದೀರಿ ಅಂತ ಒಳಗೆ ಹೋಗ್ಯಾರ ಅವ್ರು.
ಹೌದ್ರಿ.
ಬಂದಿದ್ದಿಲ್ಲ ಅಂದ್ರೆ ನಾವು ಯಾರು ಒಳಗೆ ಹೋಗಲ್ಲ. ನಾವು ಹಿಂಗೆ ಎಲ್ಲ ಗಿಡದ ಬುಡಕ್ಕೆ ಒಳಗೆ ವಾತಾವರಣ ಒಳಗೆ ಮಕ್ಕಳಿಗೆ
ಹಾಂ ಹಾಂ ಹಾಂ.
ಇಲ್ಲಿ ಎಲ್ಲ ಕಾಣ್ತಾರೆ. ಇಲ್ಲಿ ಹೋಗ್ಯಾರ ಮಧ್ಯಾಹ್ನದಾಗ ಇಲ್ಲೇ ಯಾರೇನು ಪೂರ ಇಲ್ಲೇ ಯಾರ ಮಧ್ಯಾಹ್ನದಾಗ ಆದ ಅದೇ.
ವೃಕ್ಷಕ್ಕಲ್ಲ ವೃಕ್ಷದ ಫಲವು, ನದಿಯ ನೀರು ನದಿಗಲ್ಲ, ಸಂತನ ಬದುಕು ಸಂತನಿಗಲ್ಲ, ಅದ ಲೋಕದ ಹಿತಕ್ಕೆ ಕಬೀರ.
ಯಾರ್ಯಾರ ಇಲ್ಲಿ ಬಂದು ಒಂದು ಬರೀತೀರಿ ಏನಾರ ವಚನ ಯಾರ್ಯಾರ ಎರಡು ಕೈ.
ಏವಂ ಸತತಯುಕ್ತಾ ಯೇ ಭಕ್ತಾ ಸ್ವಾಂ ಪರ್ಯುಪಾಸತೆ, ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ. ಶ್ರೀಭಗವಾನುವಾಚ, ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತಾ ಉಪಾಸತೆ, ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ. ಏಕಕ್ಷರಮನಿರ್ದೇಶಂ ಅವ್ಯಕ್ತಂ ಪರ್ಯುಪಾಸತೆ, ಸರ್ವತ್ರ ಗಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ ಸನ್ನಿಯಮೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ.
ते प्राप्नुवन्ति मामेव सर्वभूतहिते रताः। क्लेशोऽधिकतरस्तेषाम् अव्यक्तासक्तचेतसाम् अव्यक्ता हि गतिर्दुःखं देहवद्भिरवाप्यते। एतु सर्वाणि कर्माणि मयि सन्न्यस्य मत्पराः अनन्येनैव योगेन मां ध्यायन्त उपासते। तेषामहं समुद्धर्ता मृत्युसंसारसागरात् भवामि न चिरात् पार्थ। मय्यावेशितचेतसां मय्येव मन आधत्स्व मयि बुद्धिं निवेशय निवसिष्यसि मय्येव अत ऊर्ध्वं न संशयः। अत चित्तं समाधातुं न शक्नोषि मयि स्थिरम् अभ्यासयोगेन ततः मामिच्छातुं धनञ्जय। अभ्यासेऽप्यसमर्थोऽसि मत्कर्म परमो भव। मदर्थमपि कर्माणि कुर्वन् सिद्धिमवाप्स्यसि। अथैतदप्यशक्तोऽसि कर्तुं मद्योगमाश्रितः। सर्वकर्मफलत्यागं ततः कुरु यतात्मवान्। श्रेयो हि ज्ञानमभ्यासात् ज्ञानात् ध्यानं विशिष्यते। ध्यानात् कर्मफलत्यागः त्यागात् शान्तिरनन्तरम्। अद्वेष्टा सर्वभूतानां मैत्रः करुण एव च। निर्ममो निरहङ्कारः समदुःखसुखः क्षमी सन्तुष्टं सततं योगी यतात्मा दृढनिश्चयः। मय्यर्पितमनो बुद्धिः यो मद्भक्तः स मे प्रियः। यस्मान्नो द्विजते लोकः लोकान्नो द्विजते च यः। हर्षामर्षभयोद्वेगैः मुक्तो यः स च मे प्रियः। अनपेक्षः शुचिर्दक्षः उदासीनो गतव्यतः सर्वारम्भपरित्यागी यो मद्भक्तः स मे प्रियः। यो न हृष्यति न द्वेष्टि न शोचति न काङ्क्षति शुभाशुभपरित्यागी भक्तिमान् स मे प्रियः। समशत्रौ च मित्रे च तथा मानापमानयोः शीतोष्णसुखदुःखेषु समसङ्गविवर्जितः। तुल्यनिन्दास्तुतिर्मौनी सन्तुष्ट येन केनचित् स्थिरमतिः भक्तिमान् मे प्रियो नरः। एतु धर्म्यामृतमिदं यथोक्तं पर्युपासते श्रद्दधाना मत्परमाः भक्तास्तेऽतीव मे प्रियाः। ॐ तत्सदिति श्रीमद्भगवद्गीतासु उपनिषत्सु ब्रह्मविद्यायां योगशास्त्रे श्रीकृष्णार्जुनसंवादे भक्तियोगो नाम द्वादशोऽध्यायः।